ನರೇಂದ್ರ ಮೋದಿಜಿ ಅವ್ರ ನಾನು ಮಾತಾಡ್ತಾ ಹೋಗ್ತಾ ಇದ್ದೀನಿ ನಾವು ಸುಮ್ಮನೆ ಹೇಳಿ ಇವ್ರಿಗೆ ತಲೆ ಕೆಟ್ಟೋಗ್ಬಿಟ್ಟು ಅವ್ರಿಗೆ ಕಾಂಗ್ರೆಸ್ ಪಕ್ಷ ಏನ್ ಮಾಡಿದೆ ಏನ್ ಮಾಡುತ್ತೆ ಅಂತ ಹೇಳೋದಕ್ಕೆ ಅವ್ರಿಗೆ ಶಕ್ತಿ ಇಲ್ಲ ಯಾಕಂದ್ರೆ ಅವ್ರು ರಾಹುಲ್ ಗಾಂಧಿ ತಲೆಯಲ್ಲಿ ಮಣ್ಣಿದೆ ಅವ್ರಿಗೆ ಬುದ್ಧಿ ಜ್ಞಾನ ಏನಿದೆ ಅನ್ನೋದು ಎಲ್ಲರೂ ಕೂಡ ಗೊತ್ತು ಆ ಹತ್ರ ಟೆಂಪಲ್ಗೆ ಹೋದ್ರೆ ತೀರ್ಥ ಕೊಟ್ರೆ ತೀರ್ಥ ಹೀಗೆ ಕುಡಿಬೇಕು ಹಿಂಗಾಕೋಬೇಕು ಅನ್ನೋದು ಆ ಮನುಷ್ಯನಿಗೆ ಗೊತ್ತೇ ಇಲ್ಲ ನಮ್ಮ ನೆಲ ಜಲ ಭಾಷೆ ಸಂಸ್ಕೃತಿ ಬಗ್ಗೆ ಗೊತ್ತಿಲ್ಲ ನಮ್ಮ ಆಧ್ಯಾತ್ಮಿಕತೆ ನಮ್ಮ ರಾಮಾಯಣ ಮಹಾಭಾರತ ಭಾಗವತದ ಬಗ್ಗೆ ನಮ್ಮ ಅಣ್ಣ ಬಸವಣ್ಣನ ವಚನಗಳ ಬಗ್ಗೆ ಅವ್ರಿಗೆ ಗೊತ್ತಿಲ್ಲ ಅಂತ ಒಬ್ಬ ವ್ಯಕ್ತಿ ನೆಟ್ಕೊಂಡು ಏನ್ ಮಾತಾಡ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ಅವ್ರಿಗೆ ಇವನ್ ಯಾಕೆ ಅದೇ ನಾವಿವಾಗ ಏನಂತ ಹೇಳ್ತೀವಿ ಇವನಾರವ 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 ಎಂದೆನಿಸಿದರಯ್ಯ ಇವ ನಮ್ಮ ಬೈ ಇವ ನಮ್ಮ ಬೈ ಇವ ನಮ್ಮ ಬೈ ಎಂದೆನಿಸಯ್ಯ ಕೂಡಲೇ ಸಂಗಮ ದೇವ ನಾನಿನ್ನ ಮನೆಯ ಮಗನಯ್ಯ ಅಂತೇಳಿ ನಾವ್ ಹೇಳಿದ್ರೆ ಅವ್ರು ಹೇಳಿದ್ ನಮ್ಮ ತಮ್ಮ ದೊಡ್ಡನಗೌಡ ಹೇಳ್ತಾ ಇದ್ದಾರೆ ಇವ್ ನರ್ವ ಇವ್ ನರ್ವ ಇವ್ ನರ್ವ ಅಂತ ಹೇಳಿ ಕೇಳಿದ ಅದೇ ನಾವು ನರೇಂದ್ರ ಮೋದಿಜಿ ಅವ್ರಿಗೆ ಹೇಳ್ರಿ ಸ್ಪಷ್ಟವಾಗಿ ಕನ್ನಡದಲ್ಲಿ ನಮ್ಮ ವಚನಗಳನ್ನ ಅವರು ಕಂಠಸ್ಥ ಮಾಡ್ಕೊಂಡು ಕೂಡ ಸ್ವಚ್ಛವಾಗಿ ಹೇಳ್ಬಲ್ಲ ಅಂತ ಒಂದು ಈ ನೆಲದಲ್ಲಿ ಹುಟ್ಟಿರೋದು ಒಬ್ಬ ಮಾನೀಯ ಹಾಗಾಗಿ ಅವ್ರಿಗೆ ಏನ್ ಹೇಳ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ಕಾಂಗ್ರೆಸ್ ಪಕ್ಷ ಅವ್ರ ಸಾಧನೆಗಳು ಹೇಳ್ಬೇಕಾ ಈ ದೇಶವನ್ನ ಯಾವ ರೀತಿ ಹಾಳು ಮಾಡಿದ್ದಾರೆ ಅನ್ನೋದು ಜನರಿಗೆ ಗೊತ್ತಿದೆ ಮುಂದೆ ಏನ್ ಮಾಡ್ತೀವಿ ಅನ್ನೋದಕ್ಕೆ ಅವ್ರ ಮುಂದೆ ಏನು ಮಾರ್ಗನೇ ಇಲ್ಲ ಯಾರು ಈ ದೇಶದ ಪ್ರಧಾನಮಂತ್ರಿ ಕಾಂಗ್ರೆಸ್ ಪಕ್ಷವು ಪಕ್ಷದ ಪರವಾಗಿ ಅಂದ್ರೆ ಅದನ್ನು ಹೇಳ್ಕೊಳ್ಳೋ ರಾಹುಲ್ ಗಾಂಧಿ ಅಂತ ಹೇಳ್ಕೊಳ್ಳೋ ಧೈರ್ಯನೂ ಇಲ್ಲ ಅವರಿಗೆ ಹಾಗಾಗಿ ಇವತ್ತು ನರೇಂದ್ರ ಮೋದಿಜಿ ಅವ್ರ ಬಗ್ಗೆ ನಾವು ಹೇಳ್ಕೊತಾ ಹೋಗ್ತಾ ಇದ್ರೆ ನಮ್ಮನ್ನ ತಪ್ಪಿಸೋ ಪ್ರಯತ್ನದಲ್ಲಿ ವ್ಯಕ್ತಿಗತವಾಗಿ ನಮ್ಮನ್ನ ಅವರು ಟಾರ್ಗೆಟ್ ಮಾಡೋ ಪ್ರಯತ್ನ ಮಾಡ್ತಾ ಇದ್ದಾರೆ ದಯಮಾಡಿ ಇದು ತಲೆ ಕೆಡಿಸೋದಿಕ್ ಹೋಗ್ಬೇಡ್ರಿ ನಮ್ಮ ದೇಶದ ಹಿತರಕ್ಷಣೆಗೆ ನಮ್ಮ ದೇಶದ ಭದ್ರತೆಗೆ ನಮಗೆ ನರೇಂದ್ರ ಮೋದಿ ಅವರು ಬೇಕು ಭಾರತೀಯ ಜನತಾ ಪಕ್ಷ ಬೇಕು ಇವತ್ತು ನಮ್ಮ ಗುಷ್ಟಿಗೆಯ ಒಬ್ಬ ಯುವಕ ವಿದ್ಯಾವಂತ ಒಬ್ಬ ಡಾಕ್ಟರ್ ಎಲ್ಲ ಭಾಷೆಗಳ ಪರಿಜ್ಞಾನ ಇರುವಂತ ಒಬ್ಬ ಅತ್ಯಂತ ಅದ್ಭುತವಾದಂತ ಡಾಕ್ಟರ್ ಬಸವರಾಜ್ ಅವರನ್ನ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ಲೋಕಸಭಾ ಅಭ್ಯರ್ಥಿಯಾಗಿ ಇವತ್ತು ಘೋಷಣೆ ಮಾಡಿದ್ದಾರೆ ಅವ್ರನ್ನ ಗೆಲ್ಲಿಸೋಣ ಮತ್ತೊಮ್ಮೆ ಮತ್ತೊಮ್ಮೆ ಈ ಮೋದಿ ಮೋದಿ ಅನ್ನುವಂತ ಶಬ್ದ ಈ ನಮ್ಮ ಕೊಪ್ಪಳ ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಸಚಿವ ಶಿವರಾಜ್ ತಗಡಿ ಅವರ ಕಿವಿಗೆ ಅದು ಮುಳ್ಳಂಗಿ ಮುಳ್ಳಲ್ಲಿ ಜುಚ್ಚಿದ್ರೆ ಹೆಂಗಾಗ್ತಾ ಇದೆ ಹಂಗಾಗ್ತಾ ಇದೆ ಬಂಧುಗಳು ಇವತ್ತು ಇವತ್ತು ಯಾರಾದ್ರೂ ಮೋದಿ ಮೋದಿ ಅಂತ ಹೇಳಿ ಕೂಗಿದ್ರೆ ಅವ್ರ ಕಪಾಳ ಹೇಳಿ ಹೇಳ್ತಾರೆ ಅಂತಂದ್ರೆ ಎಷ್ಟು ತಲೆ ಕೆಟ್ಟಿರ್ಬೇಕು ಬಂಧುಗಳು ಇವತ್ತು ಬಂಧುಗಳೇ ಇವತ್ತು ಕಪಾಳ ಕೊಡಿರಿ ಅಂತ ಹೇಳಿ ಸಂಸ್ಕಾರ ಸಂಸ್ಕೃತಿ ಇಲ್ದಿರುವಂತ ಒಂದು ಕಾಂಗ್ರೆಸ್ ಪಕ್ಷದ ಮಂತ್ರಿ ತಂಗಡಿಗೆ ಆ ಮಾತನ್ನು ಹೇಳಿದ್ರೆ ಇವತ್ತು ತಂಗಡಿಗೆ ಕಪ್ಪಾಳ ಕೊಡಿಬೇಕಂತಂದ್ರೆ ನಮಗೊಂದು ಸೆಕೆಂಡ್ ಕೂಡ ಟೈಮ್ ಬೇಕಾಗಿಲ್ಲ ಇವತ್ತು ಆದ್ರೆ ಅದು ಭಾರತೀಯ ಜನತಾ ಪಕ್ಷದ ಸಂಸ್ಕಾರ ಸಂಸ್ಕೃತಿ ಅಲ್ಲ ಬಂಧುಗಳೇ ನಾನು ನಿಮ್ಮಲ್ಲಿ ಕೈ ಜೋಡಿಸಿ ನಾನು ಪ್ರಾರ್ಥನೆ ಮಾಡೋದು ನಮ್ಮ ಡಾಕ್ಟರ್ ಬಸವರಾಜ್ ಅವರಿಗೆ ಮತ ಚಲಾಯಿಸುವಂತ ಸಂದರ್ಭದಲ್ಲಿ ನಿಮ್ಮ ಮನಸಲ್ಲಿ ಹೃದಯದಲ್ಲಿ ಮೋದಿ ಮೋದಿ ಅಂತೇಳಿ ಎರಡು ಬಾರಿ ತಾವು ನೆನೆಸ್ಕೊಂಡು ಇವತ್ತು ಭಾರತೀಯ ಜನತಾ ಪಕ್ಷದ ಕಮಲದ ಗುರುತಿಗೆ ನೀವು ಮತ ಚಲಾಯಿಸಿದ್ರೆ ಆ ಎರಡು ಬಾರಿ ನೀವು ಮೋದಿ ಮೋದಿ ಅಂತೇಳಿ ನೀವು ಮತ ಚಲಾಯಿಸ್ತಿರಲ್ಲ ಆ ತಂಗಡಿಗೆ ಎರಡು ಕಡೆ ಇರುವಂತ ಕೆನ್ನೆಗೆ ಕಪ್ಪಳಕ್ಕೆ ಬಾರಿಸಿದಂಗೆ ಆಗುತ್ತೆ ಇವತ್ತು ಸಂಸ್ಕಾರ ಇಲ್ಲ ಇವತ್ತು ನಾವ್ ಯಾವ್ದಾದ್ರೂ ನಮ್ಮ ಗ್ರಾಮಗಳಲ್ಲಿ ನಾವು ಹೋದ್ರೆ ನಾವು ನಮ್ಮ ಗ್ರಾಮದಲ್ಲಿರುವಂಥ ಹಿರಿಯರ ಬಗ್ಗೆ ಪರಿಚಯ ಮಾಡುವಂಥ ಸಂದರ್ಭದಲ್ಲಿ ನಾವು ಯುವ ಮಿತ್ರರು ನನ್ನ ಯುವ ಸ್ನೇಹಿತರು ಯಾವುದಾದ್ರೂ ಗ್ರಾಮಕ್ಕೆ ನಾವು ಈ ಪ್ರಚಾರಕ್ಕೆ ಹೋಗೋ ಸಂದರ್ಭದಲ್ಲಿ ಅಣ್ಣ ಈ ನಾನು ನಮ್ಮ ಯಜಮಾನ್ರಣ್ಣ ಅವ್ರು ಎಂಬತ್ತು ವರ್ಷ ವಯಸ್ಸು ಹೇಳಿ ಅವರು ಕಾಲಿಗೆ ನಮಸ್ಕಾರ ಮಾಡಿ ನಾವು ಅವ್ರ ಕಾಲಿಗೆ ನಮಸ್ಕಾರ ಮಾಡುವಂಥ ರೀತಿಯಲ್ಲಿ ನಮಗೆ ಪರಿಚಯ ಮಾಡಿಕೊಡ್ತಾರೆ ಅದು ನಮ್ಮ ಸಂಸ್ಕಾರ ಅದು ನಮ್ಮ ಸಂಸ್ಕೃತಿ ಬಂಧುಗಳೇ ಅಂಥದ್ದು ಈ ಒಬ್ಬ ದೇಶದ ಪ್ರಧಾನ ಮಂತ್ರಿ ಇಡೀ ಪ್ರಪಂಚನೇ ಕೊಂಡಾಡುವಂತ ನರೇಂದ್ರ ಮೋದಿ ಅವರ ಬಗ್ಗೆ ಪ್ರೀತಿಯಿಂದ ಮೋದಿ ಮೋದಿ ಅಂತ ಕರೆದ್ರೆ ಕಪಾಳಕ್ಕೆ ಅಂತ ಅಂತಂದ್ರೆ ಇವತ್ತು ತಂಗಡಿಗೆಗೆ ಯಾವೊಂದು ಸ್ಥಿತಿಗೆ ಕಾಂಗ್ರೆಸ್ ಪಕ್ಷ ತಲುಪಿದೆ ಅಂತೇಳಿ ತಾವು ಇವತ್ತು ಅರ್ಥ ಮಾಡ್ಕೋಬೇಕಾಗಿದೆ ಬಂಧುಗಳಿಗೆ ಇವತ್ತೇನೋ ಒಂದು ಮಾತನ್ನ ಹೇಳ್ತಾ ಇದ್ರು ನಾನು ಈ ಮಾತು ನಾನು ಕಪಾಳಕ್ಕೆ ಒಡೀರಿ ಅಂತಂದ್ರೆ ಕಪಾಳಕ್ಕೆ ಒಡೀರಿ ಅಂತ ನಾನು ಹೇಳಿಲ್ಲ ಮೋದಿ ಮೋದಿ ಅಂತ ನಾವು ನೆನೆಸ್ಕೊಂಡು ನಾವೇನು ಮತ ಚಲಾಯಿಸ್ತೀವೋ ಅದೇ ಆ ತಗಡಿಗೆ ಕಪ್ಪಾಳಿಕೆ ಆಗುತ್ತೆ ಅಂತ ನಾನು ಹೇಳಿದ್ರೆ ಇವತ್ತು ಹೇಳ್ತಾ ಇದ್ದಾರಂತೆ ಅಂತೆ ಜನಾರ್ದನ್ ರೆಡ್ಡಿ ಅವ್ರ ಬಗ್ಗೆ ನನಗೆಲ್ಲ ಗೊತ್ತಿದೆ ಜನಾರ್ದನ್ ರೆಡ್ಡಿ ಅವ್ರನ್ನ ನಾನು ಬೆತ್ತಲವಾಗಿ ನಿಲ್ಲಿಸ್ಬಿಡ್ತೀನಿ ಅಂತ ಹೇಳಿ ಹೇಳಿದ್ದಾರೆ ಮಧುಗಳೇ ನಿನ್ನ ಪಕ್ಷದ ಅಧಿನಾಯಕಿ ಸೋನಿಯಾ ಗಾಂಧಿ ಕೈಯಲ್ಲಿ ಜನಾರ್ದನ್ ರೆಡ್ಡಿ ಬೆತ್ತಲ ಮಾಡೋದಕ್ಕೆ ಆಗಿಲ್ಲ ಅಧಿಕಾರಕ್ಕೆ ಬರೋದಕ್ಕೆ ಜನಾರ್ದನ ನಿಟ್ಟಿನ ತಟ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ನಾಲ್ಕು ವರ್ಷ ನನ್ನ ಜೈಲಲ್ಲಿ ಇಟ್ಟು ಅಧಿಕಾರಕ್ಕೆ ಬಂದಿದ್ದೀರಲ್ಲ ನಾಚಿಕೆಯಿಂದ ನೀವು ತಲೆ ಬರ್ರಿ ಇವತ್ತು ಬಂದಿರಿ ನೀವು ಅಧಿಕಾರಕ್ಕೆ ಬರ್ತೀರೋ ನಾನು ನೋಡ್ತೀನಿ ನಾನು ಇವತ್ತು ಈ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಇಡೀ ದೇಶದಲ್ಲಿರುವಂತ ಜನರೆಲ್ಲರೂ ಕೂಡ ತೀರ್ಮಾನ ಮಾಡಿದ್ದಾರೆ ಇವತ್ತು ಬಂಧುಗಳೇ ನಾನು ಎಲ್ಲ ಕಡೆ ಕೂಡ ಒಂದು ಮಾತನ್ನು ಹೇಳ್ತಾ ಇರ್ತೀನಿ ನಮ್ಮ ದೇಶದಲ್ಲಿ ನಾವೆಲ್ಲರೂ ಕೂಡ ನಂಬಿರೋದು ಕರ್ಮ ಸಿದ್ಧಾಂತ ನಾವು ಏನು ಒಳ್ಳೇದನ್ನ ಮಾಡ್ಕೊಂತೀವೋ ಒಳ್ಳೇದೇ ನಮ್ ಹಿಂದೆ ಬರುತ್ತೆ ವಾಪಸ್ ಬರುತ್ತೆ ಕೆಟ್ಟದನ್ನ ಮಾಡಿಕೊಂಡ್ರೆ ಕೆಟ್ಟದ್ದು ನಮಗೆ ವಾಪಸ್ ಬರುತ್ತೆ ಇವತ್ತು ಕಾಂಗ್ರೆಸ್ ಪಕ್ಷದವರು ಅವರ ಹತ್ತು ವರ್ಷದ ಮನಮೋಹನ್ ಸಿಂಗ್ ನೇತೃತ್ವದ ಅಧಿಕಾರದಲ್ಲಿ ಸೋನಿಯಾ ಗಾಂಧಿ ಅವರ ನೇತೃತ್ವದ ಯು ಪಿ ಎ ಸರ್ಕಾರದಲ್ಲಿ ಇಡೀ ದೇಶವನ್ನು ಕೊಳ್ಳೆ ಹೊಡೆದು ಜನಾರ್ದನ್ ರೆಡ್ಡಿನ ಜೈಲ್ಗೆ ಹಾಕಿದ್ದೀರಿ ಆಂಧ್ರದಲ್ಲಿ ಜಗನ್ಮೋಹನ್ ರೆಡ್ಡಿ ಅವ್ರನ್ನ ಜೈಲ್ಗೆ ಹಾಕಿದಿರಿ ತಮಿಳ್ನಾಡಲ್ಲಿ ಕನಿಮುಳ್ಳಿ ಅವ್ರನ್ನ ಜೈಲಿಗೆ ಹಾಕಿದ್ದೀರಿ ನಮ್ಮ ಅಭಿನವ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅಮಿತ್ ಶಾ ಜೈಲಿಗೆ ಹಾಕಿದ್ದೀರಿ ನೀವು ನಿಮಗೆ ನಾಚಿಕೆ ಇಲ್ಲ ಅಧಿಕಾರಕ್ಕೋಸ್ಕರ ಮೂವತ್ತು ದೊಡ್ಡ ದೊಡ್ಡ ಕುಟುಂಬಗಳನ್ನ ಜೈಲ್ಗೆ ಹಾಕುವಂತ ನೀವು ಪ್ರಯತ್ನ ನೀವು ಮಾಡಿ ನೀವು ಬೆತ್ತಲಾಗಿದ್ದೀರಿ ಈ ದೇಶದಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷದ ನೇತೃತ್ವದ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರ ಸರ್ಕಾರ ಇವತ್ತು ನೀವು ಭ್ರಷ್ಟಾಚಾರ ಮಾಡಿದ್ರೆ ನಿಮ್ಮನ್ನ ಇವತ್ತು ಈ ನಮ್ಮ ಕರ್ನಾಟಕ ರಾಜ್ಯದ ನಮ್ಮ ತಂಗಡಿಗೆ ಏನ್ ಹೇಳ್ತಾ ಇದ್ರಲ್ಲ ಬೆತ್ತಲ ಅಂತೇಳಿ ಡಿ ಕೆ ಶಿವಕುಮಾರ್ ತಿಹಾರ್ ಜೈಲ್ಗೆ ತಗೊಂಡೋಗಿ ಹಾಕಿದಾಗ ನಿಮ್ಮ ಬೆತ್ತಲ ಮಾಡೋದು ಅಂತೇಳಿ ಭೈರತಿ ಸುರೇಶ್ ಅವರು ಆ ಜನಾಂಗದ ಓಟ್ ಸೆಳೆಯುವ ಪ್ರಯತ್ನ ಮಾಡ್ತಾ ಇದಾರೆ ಅಂತ ಹೇಳಿ ಬಂದ್ ಯಾರು ಏನು ಬೇಕಾಗಿಲ್ಲ ಇವತ್ತು ರಾಹುಲ್ ಗಾಂಧಿಗೆ ಡಿ ಕೆ ಶಿವಕುಮಾರ್ ಬೇಕಾಗಿದ್ದಾರೆ ಮೊನ್ನೆ ಮಂಡ್ಯದಲ್ಲಿ ಮಾತಾಡ್ತಾ ಮಾತಾಡ್ತಾ ಅವ್ರ ಮನಸ್ಸಲ್ಲಿರೋ ಮಾತನ್ನು ಹೇಳಿದ್ರು ಏನಂತ ಹೇಳಿದ್ರು ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಪಕ್ಷದ ನಾಯಕರಾದ ಸಿದ್ದರಾಮಯ್ಯನವರೇ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರೇ ಅಂತೇಳಿ ರಾಹುಲ್ ಗಾಂಧಿ ಮನಸ್ಸಲ್ಲಿರೋ ಮಾತನ್ನ ಹೇಳೇ ಬಿಟ್ರ ಅವರು ಆದ್ರೆ ಸಿದ್ದರಾಮಯ್ಯ ಅವ್ರನ್ನ ಕೆಳಗಿಳಿಸೋದು ಗ್ಯಾರಂಟಿ ಇವರು ಗ್ಯಾರಂಟಿಗಳೆಲ್ಲ ಒಂದು ಕಡೆ ಹೊಡ್ಕೊಂಡು ಹೋಗ್ತವೆ ಸಿದ್ದರಾಮಯ್ಯ ಅವ್ರನ್ನ ಕೂಡ ಇವರು ಕೆಳಗಿಳಿಸೋದು ಗ್ಯಾರಂಟಿ ಅದು ರಾಹುಲ್ ಗಾಂಧಿ ಮನಸ್ಸಲ್ಲಿರೋ ಮಾತನ್ನೇ ಹೇಳಿದ್ದಾರೆ ಇದು ನಿಮ್ ಸಂಸ್ಕಾರ ನಿಮ್ಮ ಸಂಸ್ಕೃತಿ ಯಾಕೆ ಅಂತಂದ್ರೆ ಇವತ್ತು ನಮ್ಮ ಸಿದ್ದರಾಮಯ್ಯ ಅವ್ರ ಬಗ್ಗೆ ನಾನು ಒಂದು ಒಳ್ಳೆಯ ಮಾತನ್ನ ಹೇಳಬೇಕು ಅವ್ರು ದುಡ್ಡು ತಗೊಳ್ಳೋದು ಗೊತ್ತಿಲ್ಲ ದುಡ್ಡು ಕೊಡೋದು ಕೂಡ ಗೊತ್ತಿಲ್ಲ ಅವರಿಗೆ ಆದ್ರೆ ಡಿ ಕೆ ಶಿವಕುಮಾರ್ಗೆ ಹೆಂಗ್ ಕಲೆಕ್ಟ್ ಮಾಡಬೇಕು ಗೊತ್ತು ಹೆಂಗ್ ಕೊಡಬೇಕು ಅನ್ನೋದು ಕೂಡ ಗೊತ್ತು ಅದಕ್ಕೆ ರಾಹುಲ್ ಗಾಂಧಿಗೆ ಡಿ ಕೆ ಶಿವಕುಮಾರ್ ಬೇಕು ಇದು ನಿಮ್ಮ ಹಣೆ ಬರಹ ನಿಮ್ಮ ಕಾಂಗ್ರೆಸ್ ಪಕ್ಷದ ಹಣೆ ಬರಹ ಹುಷಾರಾಗಿ ಮಾತಾಡ್ರಿ ಇವತ್ತು ಜನಾರ್ದನ್ ರೆಡ್ಡಿ ಬಗ್ಗೆ ನಮ್ಮ ಅಮರೇಗೌಡ ಬಯಾಪುರ ಅವ್ರು ಕೂಡ ಅವ್ರ ಬಗ್ಗೆ ನಾನು ಪಾಪ ನಾನು ಮರೆತೋಗಿದ್ದೀನಿ ಅಮರೇಗೌಡ ಬಯಾಪುರ ರಾಜಕೀಯದಲ್ಲಿ ಇದಾನೆ ಅನ್ನೋದು ನಿಜವಾಗ್ಲು ನನ್ಗೆ ಗೊತ್ತಿದ್ದಿಲ್ಲ ನನಗೆ ಮತ್ತೆ ನಾನು ನಿಮಗೆ ತಮಾಷೆ ಕೇಳ್ತಾ ಇಲ್ಲ ನಿಮ್ಮನ್ನ ನಗಿಸ್ಬೇಕು ಇನ್ನೊಂದಂತಿಲ್ಲ ನಿಜವಾಗ್ಲೂ ನಾನು ಅಮರೇಗೌಡ ಭಯಪಟ್ಟರೆ ಮರತೇ ಹೋಗಿದ್ದೀನಿ ನಾನು ಆದ್ರೆ ಇದ್ದಕ್ಕಿದ್ದಂಗೆ ನನ್ನ ಸ್ನೇಹಿತರು ಯಾರೋ ಅಣ ಅವರು ಈ ರೀತಿ ಕುಷ್ಟಿಗೆಯಲ್ಲಿ ಏನೋ ಮಾತಾಡಿದ್ದಾರೆ ಅಂತೇಳಿ ವಿಡಿಯೋ ತೋರಿಸಿದ್ದರು ನನಗೆ ಆವಾಗ ಜಿಲ್ಲಾಧ್ಯಕ್ಷರಾಗಿದ್ದಾರೆ ಅವರು ಮತ್ತೆ ರಾಜಕೀಯದಲ್ಲಿ ಇದ್ದಾರೆ ಅಂತೇಳಿ ನನಗೆ ಅವತ್ತು ಗೊತ್ತಾಯ್ತು ನನಗೆ ಅವರು ಮಾತಾಡ್ತಾ ಮಾತಾಡ್ತಾ ಇವತ್ತು ನಾನು ಯಾ ನಮ್ಮ ದೊಡ್ಡನ್ ಗೌಡ್ರು ಹೇಳ್ತಾ ಇದ್ರು ನಾನು ಯಾವ ಪಕ್ಷಕ್ಕೆ ಮಾತು ಕೊಟ್ರೆ ಆ ಪಕ್ಷಕ್ಕೆ ನಾನು ನಿಷ್ಠಾವಂತರಾಗಿರ್ತೀನಿ ಅಂತಂದ್ರೆ ಅರೆ ನೀನ್ ಕಾಂಗ್ರೆಸ್ ಪಕ್ಷದಲ್ಲಿದ್ದು ಯಾವ ಪಕ್ಷಕ್ಕೆ ಮಾತು ಕೊಟ್ರೆ ಆ ಪಕ್ಷಕ್ಕೆ ನಾನು ಊಟ ಆಗ್ತೀನಿ ಅಂತಂದ್ರೆ ಮನಸ್ಸಲ್ಲಿರೋ ಮಾತು ಅಲ್ಲಿ ಹೊರಗಡೆ ಬಂತು ಅಂದ್ರೆ ದ್ರೋಹ ಮಾಡೋ ವ್ಯಕ್ತಿ ಅಂತ ಹೇಳಿ ಇವತ್ತು ನನ್ನ ಸಹೋದರರು ನನಗೆಲ್ಲ ಕೂಡ ವಿಷಯ ಹೇಳ್ತಾ ಇದ್ರು ನನಗೆ ಗೊತ್ತಿದ್ದಿಲ್ಲ ಈ ವಿಚಾರ ಇಕ್ಬಾಲ್ ಅಹಮದ್ ಸರಡಿಗೆ ಅಂತ ಹೇಳಿ ಮಾಧ್ಯಮ ಸ್ನೇಹಿತರು ಇಲ್ಲೇ ಇದ್ದಾರೆ ಇಕ್ಬಾಲ್ ಅಹಮದ್ ಸರಡಿಗೆ ಅಂತ ಹೇಳಿ ಗುಲ್ಬರ್ಗದವರಿಗೆ ವಿಧಾನ ಪರಿಷತ್ತಿಗೆ ಚುನಾವಣೆಗೆ ಕಾಂಗ್ರೆಸ್ ಪಕ್ಷ ನಿಲ್ಲಿಸಿದಾಗ ಅವರಿಗೆ ನಂಬಿಕೆ ದ್ರೋಹ ಮಾಡಿ ಅವ್ರಿಗೆ ಓಟ್ ಹಾಕಿಲ್ದಂಗೆ ಬೇರೆಯವ್ರಿಗೆ ಓಟ್ ಹಾಕಿ ಅವ್ರನ್ನ ಸೋಲಿಸಿದ್ದವರು ಇದೇ ಅಬ್ರೇಗೌಡ ಬಯಾಪುರ ನೀವು ಮಾತಾಡ್ತಾ ಇದ್ದೀರಿ ನೀವು ಮತ್ತೆ ಅವ್ರಿಗೆ ಅಂತಂದ್ರೆ ಜಾತಿ ಬಗ್ಗೆ ಅವ್ರಿಗೊಂದು ಭಯ ಇದೆ ನಮ್ಮ ದೊಡ್ಡನಗೌಡ್ರು ಗೌಡ್ರು ನನ್ನ ಸಹೋದರ ಹೇಳಿದಂಗೆ ಯಾಕಂದ್ರೆ ನಮ್ಮ ದೊಡ್ಡನಗೌಡ್ರು ಗೌಡ್ರು ನನಗೆ ವಾಜಪೇಯಿ ಅವ್ರ ಇದ್ದಂಗೆ ನನಗೆ ನಿಜವಾಗ್ಲು ನಾನು ಯಾಕೆಂತಂದ್ರೆ ತನ್ಮಾನ ಅಟಲ್ ಬಿಹಾರಿ ವಾಜಪೇಯಿ ಅವರ ಮುಖ ಚಿತ್ರ ನೀವು ನೋಡ್ರಿ ಯಾವತ್ತಿಗೂ ಈ ದೇಶ ಯಾವತ್ತಿಗೂ ಮರೆಯೋದಿಕ್ಕೆ ಸಾಧ್ಯನೇ ಇಲ್ಲ ಆ ನಗು ಮುಖ ಮಗು ಮುಖ ಅದೇ ನನ್ನ ದೊಡ್ಡನಗೌಡ್ರಗವಂತ ನೀವು ಇಪ್ಪತ್ತು ವರ್ಷಗಳಿಂದ ಅಜಾತ ಶೇತ್ರ ಅವರು ಯಾರಿಗೆ ನಿಷ್ಕಲ್ಮಶವಾಗಿರ್ತಾರೆ ನಮ್ಮ ಅಬರೇಗೌಡ ಬಯಾಪುರವರಿಗೆ ತಲೆ ಕೆಟ್ಟೋಗ್ಬಿಟ್ಟಿದೆ